Hi friends, welcome back to serial sante. ಸೋಮವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಸೂರ್ಯ ಮೀನಾ ಇಬ್ಬರದು ಶಾಂತಿ ಮುಹೂರ್ತ ತಪ್ಪಿಸೋದಕ್ಕೆ ಅಂತಲೇ ಕಾಲು ಜಾರಿ ಬಿದ್ದು ಶಾಂತಿಯವರು ಕಾಲು ಮುರ್ಕೊಂಡಿರ್ತಾರೆ. ಅದನ್ನು ಆಸ್ಪತ್ರೆಗೆ ಕರ್ಕೊಂಡೋಗಿ ಬಂದು ಇದು ಮಾಡ್ತಾರೆ. ಹಾಗೆ ಮನೆಯವರೆಲ್ಲ ನೀನು ಈ ಥರ ಆಯ್ತಲ್ಲ ಅಂತ ದುಃಖ ಪಡ್ತಾ ಇರ್ತಾ ಇರಬೇಕಾದ್ರೆ ಮೀನಾನ ಬೈತಾ ಇರ್ತಾರೆ, ನಿನ್ನಿಂದನೇ ಇಷ್ಟೆಲ್ಲ ಆಗಿದ್ದು ಹಾಗೆ ಹೀಗೆ ಅಂತ ಶಾಂತಿಯವರು. ಆಗ ವಿಷಯ ಗೊತ್ತಿಲ್ಲದೆ ಇವಾಗ ಏನೋ ಆಗೋಯ್ತು ಬಿಡು ಅಂತ ಹೇಳ್ತಾ ಇರ್ತಾರೆ. ಹಾಗೇನೆ ಅಜ್ಜಿ ಕೇಳ್ತಾರೆ, ನೀನು ಯಾಕಮ್ಮ ಅಷ್ಟೊತ್ತಿನಲ್ಲಿ ಮನೆ ಒರ್ಸೋಕ್ಕೆ ಹೋಗಿದ್ದೆ ಅಂತ. ಆಗ ಶಾಂತಿ ಮುಖ ನೋಡ್ತಾಳೆ, ಏನು ಹೇಳೋದೇ ಇಲ್ಲ ಮೀನಾ. ಆಗ ಬಂದು ಸೂರ್ಯ ಅವರೇನು ಹೇಳೋದಿಲ್ಲ ಅಂತ ಹೇಳಿ, ಅವ್ರ ಮನೆಯವರೆಲ್ಲ ಬಂದಿದ್ರಲ್ವ ತಾಳಿಶಾಸ್ತ್ರಕ್ಕೆ, ಅದಕ್ಕೆ ನಮ್ಮ ಮನೆ ಮೈಲಿಗೆ ಆಗೋಗಿದೆ, ಮನೆ ಒರೆಸು, ಆ ಹೆಜ್ಜೆ ಗುರುತು ಹೋಗೋವರೆಗೂ ತಿಕ್ಕಿ ತಿಕ್ಕಿ ಮನೆ ಉಜ್ಜು ಅಂತ ಹೇಳಿದರು, ಅದಕ್ಕೇನೆ ಅಂತ ಹೇಳ್ತಾರೆ. ಆಗ ಎಲ್ಲರೂ ಶಾಂತಿಯವ್ರನ್ನ ಬೈಯೋದಕ್ಕೆ ಅಂತಲೇ ಸ್ಟಾರ್ಟ್ ಮಾಡ್ತಾರೆ. ನೀನು ಯಾಕೆ ಹಾಗೆ ಹೇಳ್ದೆ, ನೀನು ಬಿದ್ದಿರೋದಕ್ಕೂ ಇವಾಗ ನಮಗೇನು ಅನ್ನಿಸ್ತಾ ಇಲ್ಲ, ನಿನ್ನ ಮನಸ್ಸೇ ಸರಿ ಇಲ್ಲ ಹಾಗೆ ಹೀಗೆ ಅಂತ, ನಾನು ಬಿದ್ದಿರೋದು ಒಳ್ಳೇದೇ ಆಯಿತಾ ನಿಮಗೆ ಅಂತ ಹೇಳಿದ್ರೆ, ಆಗ ಸೂರ್ಯ ಕೂಡ ಹೇಳ್ತಾರೆ, ಸಕ್ಕರೆ ನೀನು ಆ ಥರ ಹೇಳಿದ್ದಲ್ಲ, ಅದಕ್ಕೆ ನಿನಗೆ ದೇವರು ಕೊಟ್ಟಿರೋ ಶಿಕ್ಷೆ ಅಂತ. ಹಾಗೆ ತುಂಬ ನೋವು ಪಡ್ತಾ ಇರ್ತಾಳೆ ಅಂತ ಮೀನಾ ಬೆಳಗ್ಗೆ ದೇವಸ್ಥಾನಕ್ಕೆ ಬೇಗ ಹೋಗಿ ಹೆಜ್ಜೆ ನಮಸ್ಕಾರ ಹಾಕಿ ಬಿಸಿನೀರು ತೊಗೊಂಬಂದು ಕೊಟ್ಟಾಗ, ನನ್ನ ಕಾಲು ಮುರಿದೋಗ್ಲಿ ಅಂತ ಇನ್ನೊಂದು ಬಿಸಿ ನೀರು ತೊಗೊಂಬಂದಿದ್ಯಾ, ಪರ್ಮನೆಂಟಾಗಿ ನನ್ನ ಮಲಗಿಸ್ಬೇಕು ಅಂತ ಇದೆಯಾ ಅಂತ ಎಲ್ಲ ಹೇಳ್ತಾರೆ. ಆದರೆ ಅದನ್ನೆಲ್ಲ ಸ್ವಲ್ಪ ಬೇಜಾರು ಮಾಡ್ಕೋತಾ ಇರ್ತಾಳೆ. ಹಾಗೆಯೇ ಸೂರ್ಯ ಅಲ್ಲಿಗೆ ಬಂದು ಬಂದು ಕುತ್ಕೋತಾನೆ. ಮನೋಜ್ ಬಂದು ಕೈಗೆ ವಾಕಿಂಗ್ ಸ್ಟಿಕ್ ತಂದಿರ್ತಾನೆ, ನೀನು ಇದರಲ್ಲಿ ನಡೀಲಿ ಅಂತ ಹೇಳ್ತಾನೆ. ಹಾಗೆ ರವಿ ಬಂದು, ನೀನು ಈ ಸ್ಟಿಕ್ ತರೋದಕ್ಕೇನು ನನ್ನ ಹತ್ರ ಕಾಸು ತೊಗೊಂಡೋಗಿದ್ದು ಅಂತ ಹೇಳ್ತಾನೆ. ಓ ಅದು ನಿಂದಲ್ವಾ ಅಂತ ಹಾಗೆ ಕಿಂಡಲ್ ಮಾಡ್ತಾ ಇರ್ತಾರೆ. ನಿನ್ನ ಮದುವೆಗೆ ನಾನೇನೋ ಮಾಡಲಿ ಹೇಗೋ ನಡೀಲಿ ಅಂತ ಹೇಳ್ತಾ ಇರಬೇಕಾದ್ರೆ, ಆಗ ಬಂದು ಸೂರ್ಯ ಇನ್ನೊಂದು 6 ತಿಂಗಳು ಮುಂದೆ ಹಾಕ್ಬಿಡೋಣ ಅಂದಾಗ, ಬೇಡ ಬೇಡ ಮುಂದೆ ಎಲ್ಲ ಹಾಕಕ್ಕೆ ಹೋಗಬೇಡಿ ಅಂತ ಹೇಳ್ತಾನೆ ಮನೋಜ. ಹಾಗೆಯೇ ರೋಹಿಣಿ ಸತ್ಯ ಬಯಲು ಮಾಡೋದಕ್ಕೆ ಅಂತಲೇ ಒಬ್ಬರು ಹೋಗಿ ಅವ್ರ ಊರಿಗೆ ಅವ್ರ ಅಮ್ಮ ಹತ್ರ ಅವ್ರ ಚಿಕ್ಕಮ್ಮ ಹತ್ರ ಎಲ್ಲ ಕೇಳ್ತಾರೆ. ಹಾಗೆ ಅವ್ರ ಚಿಕ್ಕಮ್ಮ ರೋಹಿಣಿದಲ್ಲ ಮಗು, ಅವ್ರ ಅಣ್ಣ ಅದು ದೂರದ ಸಂಬಂಧಿದು ಅಂತ ಹೇಳ್ತಾರೆ. ಊರಲ್ಲಿ ಇನ್ನೊಬ್ಬರನ್ನ ಕೇಳ್ತಾರೆ, ಅವರು ಕೂಡ ಹೇಳ್ತಾರೆ ಇಲ್ಲ ರೋಹಿಣಿದೆ ಮಗು, ಒಂದು ವಯಸ್ಸಾದವ್ರನ್ನ ಮದುವೆ ಆಗಿದ್ಲು, ಅವ್ರು ಸತ್ತೋದ್ರು ಅಂತ ಕೂಡ ಹೇಳ್ತಾರೆ. ಹಾಗೆ ರೋಹಿಣಿಗೆ ಫೋನ್ ಮಾಡಿ ಬ್ಲಾಕ್ ಮೇಲ್ ಕೂಡ ಮಾಡ್ತಾ ಇರ್ತಾನೆ, ರೂಮ್ ನಂಬರ್ 8 ನೀನು ಆ ರೂಮಿಗೆ ಬರಬೇಕು ಅಂತ. ಇದನ್ನೇನು ಗೊತ್ತಿಲ್ಲದೆ ಸೂರ್ಯ ಮನೆಯವರು ಮನೆ ಮದುವೆಗೆ ಅಂತ ರೆಡಿ ಮಾಡಿರ್ತಾರೆ. ಹಾಗೆ ಮೀನಾಗೆ ಅವಮಾನ ಮಾಡ್ತಾನೆ ಇರ್ತಾರೆ. ಆದರೆ ಮೀನಾ ಬಂದು ಯಾವುದೇ ರೀತಿ ತಲೆಗೆ ಹಾಕ್ಕೊಳ್ದೆ ಅಜ್ಜಿ ಹತ್ರ, ಅಜ್ಜಿ ನೀವು ನಾಟಿ ವೈದ್ಯ ಮಾಡ್ತೀರಲ್ವ, ಅದನ್ನು ಸ್ವಲ್ಪ ಹೇಳ್ತೀರಾ, ನೋವೆಲ್ಲ ಕಡಿಮೆ ಆಗುತ್ತೆ ಅಂತ. ಆಗ ಬಂದು ಹ್ಞೂ ಮಾಡ್ತೀವಿ ಅಂದ್ಬಿಟ್ಟು ಅದನ್ನೊಂದಷ್ಟು ಐಟಮ್ ಹೇಳ್ತಾರೆ. ಆಗ ಸೂರ್ಯನ್ಗೆ ಹೇಳಿದ್ರೆ ಸೂರ್ಯ ರೆಡಿ ಆಗೋದಿಲ್ಲ, ನಿನಗೆ ನೋವು ಕೊಟ್ಟಿರೋರಿಗೆ ನೀನು ಯಾಕೆ ಇಷ್ಟೊಂದು ಮಾಡ್ತೀಯ ಅಂದಾಗ ಅವ್ರ ತಾಯಿ ಸಮಾನ ರೀ ಅಂತ ಹೇಳ್ತಾರೆ. ಸರಿ ಅಂದ್ಬಿಟ್ಟು ನನಗೋಸ್ಕರ ನೀವು ತೊಗೊಬರ್ತೀರಾ ಅಂದರೆ, ನಿನಗೋಸ್ಕರ ಅಂದೆ ಅಲ್ವಾ, ನಾನು ಅದಕ್ಕೋಸ್ಕರ ಅದು ತೊಗೊಂಡು ಬಂದೇ ಬರ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ತಾನೆ. ಹಾಗೆ ಮೀನಾ ಮೇಲೆ ಸೂರ್ಯನಿಗೆ ತುಂಬ ಪ್ರೀತಿ ಕೂಡ ಇರುತ್ತೆ. ಅದನ್ನು ಹೇಳ್ಕೊಳ್ಳೋಕ್ಕಾಗದೆ ತುಂಬ ಇದು ಒಳಗೊಳಗಡೆನೇ ಇದಾಗ್ತಾ ಇರ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you, bye bye.